ಹೃದಯಗಳೆರಡು ಸಂಧಿಸುವ ದಿನಗಳು ಆರಂಭ. ಬ್ರಹ್ಮಗಂಟಿನಲ್ಲಿ ಜೊತೆಯಾದ ಜೀವಗಳ ಜೀವನ ಚಕ್ರದ ಸುತ್ತಾಟ ಪ್ರಾರಂಭ. ನಿನ್ನೆ ತನಕ ಸಾಗುತ್ತಿದ್ದ ತವರಿನ ತೇರು ನಿಂತಿತು ಮಧ್ಯದಲ್ಲಿ. ನಿಂತ ತೇರಿನಿಂದ ಇಳಿದು ಪ್ರಯಾಣಿಸಬೇಕಾಯಿತು ಗಂಡನ ಜೀವನ ಬಂಡಿಯಲ್ಲಿ. ಕನ್ಯೆಯ ಪಟ್ಟಕ್ಕೆ ರಾಜೀನಾಮೆ, ಗೃಹಿಣಿಯ ಅಧಿಕಾರಕ್ಕೆ ಬಡ್ತಿ ಪ್ರಾರಂಭ. ಹೊಸ ಮನೆ, ಹೊಸ ಮನುಷ್ಯರ ಜೊತೆಯಲ್ಲಿ ಬದುಕಿನ ದಾರಿ ಆರಂಭ. ಸ್ವತಂತ್ರವಾಗಿದ್ದ ಕೊರಳನ್ನು ಬಳಸಿ ಬಲವಾಯಿತು ಮಾಂಗಲ್ಯ ಬಂಧನ. ತಾಯಿ ತಂದೆಯಂತೆ ಮಾವ ಅತ್ತೆಯರದೇ ಕೊನೆಯ ತೀರ್ಮಾನ. ತನಗಾಗಿ ಶ್ರಮಿಸಿದ ಜೀವಗಳಿಗೆ ವಿರಾಮ ಕೊಟ್ಟು ಅನುಬಂಧಗಳನ್ನು ಆಹ್ವಾನಿಸಿ ನೆನಪುಗಳ ಪುಸ್ತಕದ ಹಾಳೆಗಳನ್ನು ತಿರುವಿ ತಿರುವಿ ಮನಸ್ಸಿನ ತಳಮಳ ಪ್ರಾರಂಭ. ಗಂಡನಿಲ್ಲದ ಗಳಿಗೆ ಬೇಸರದ ಆಕಳಿಕೆ, ಗಂಡನ ಮಾತು ನಗುವ ಮುತ್ತು. ಹೊಸ ಜೀವನ ಆರಂಭಕ್ಕೆ ಭರವಸೆಗಳೇ ಶಕ್ತಿ. ಸುಖ ದುಃಖ ಜೀವನ ಪ್ರಾರಂಭ. ಅರಿತು ನಡೆದರೆ ಪ್ರತಿದಿನ ಸಂತೋಷದ ಹಬ್ಬ.